ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ K A S S ಈ ಯೋಜನೆಗೆ ಸರ್ಕಾರಿ ನೌಕರರಾದ ನಾವು ನೋಂದಾವಣಿ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಒಂದು ಚರ್ಚೆಯನ್ನು ಮಾಡಲಿಕ್ಕಿದ್ದೇನೆ. ಈ ಒಂದು ವಿಡಿಯೋ ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ನಾವು ಒಂದು ವೇಳೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಮ್ಮೆ ನಾವು ಒಳಪಟ್ಟರೆ ಮತ್ತೆ ಅದರಿಂದ ಹೊರಬರಲಿಕ್ಕೆ ಆಗೋದಿಲ್ಲ. ಅಂದರೆ ಆಪ್ಟಿನ್ ಮಾಡಲಿಕ್ಕೆ ಒಮ್ಮೆ ಮಾತ್ರ ಅವಕಾಶ ಇರುತ್ತೆ. ಒಂದು ವೇಳೆ ನಮಗೆ ಬೇಡ ಅಂತಾದರೆ ಆಪ್ಟೌಟ್ ಮಾಡಿದರೆ ಮತ್ತೆ ನಮಗೆ ಆಪ್ಟಿನ್ ಮಾಡಲಿಕ್ಕೆ ಆಗೋದಿಲ್ಲ, ಅಂದರೆ ಈ ಯೋಜನೆಗೆ ಒಳಪಡಲಿಕ್ಕೆ ಆಗೋದಿಲ್ಲ. ಆದದ್ರಿಂದಾಗಿ ನಾವು ಕುಲಂಕುಷವಾಗಿ ಆಲೋಚನೆ ಮಾಡಿ ಈ ಒಂದು ಯೋಜನೆಗೆ ಒಳಪಡಬೇಕಾ ಬೇಡವಾ ಅನ್ನೋದನ್ನು ನಿರ್ಧರಿಸಬೇಕಾಗತ್ತೆ. ಒಂದು ವೇಳೆ ಇದು ನಮಗೆ ಹೆಚ್ಚಿನ ಪ್ರಯೋಜನವನ್ನು ತರ್ತಾ ಇದ್ದರೆ ನಾವು ಈ ಯೋಜನೆಗೆ ಒಳಪಡಬಹುದು. ಒಂದು ವೇಳೆ ನಮ್ಮ ಏನು ಮೆಡಿಕಲ್ ಅಲವೆನ್ಸ್ ಇದೆ ಅಥವಾ ಮಾಸಿಕ ವೇತನ ವಂತಿಗೆ ಏನಿದೆ ಅದು ನಮಗೆ ಜಾಸ್ತಿ ಅಂತ ಅನ್ನಿಸ್ತಾ ಇದೆ, ನಮಗೆ ಇದರಿಂದ ಲಾಭ ಕಡಿಮೆ ಇದೆ ಅಂತ ಅನ್ನಿಸ್ತಾ ಇದ್ದರೆ ನಾವು ಆಪ್ಟೌಟ್ ಮಾಡ್ಬೋದು. ಅಂದರೆ ಈ ಯೋಜನೆಗೆ ನಾವು ಒಳಪಡದೇ ಇರಬಹುದು. ಎರಡು ಆಯ್ಕೆಯನ್ನು ಸರ್ಕಾರ ಕೊಟ್ಟಿರುವುದರಿಂದಾಗಿ ನಾವು ಗಂಭೀರವಾಗಿ ಇದರ ಬಗ್ಗೆ ಚರ್ಚೆ ಮಾಡಿ ಅಥವಾ ಇದರ ಬಗ್ಗೆ ಕುಲಂಕುಷವಾಗಿ ಆಲೋಚನೆ ಮಾಡಿ ನಾವು ನಿರ್ಣಯವನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ಒಂದು ವಿಡಿಯೋ ನಿಮಗೆ ಈ ಒಂದು ವಿಷಯದಲ್ಲಿ ಆಪ್ಟೌಟ್ ಅಥವಾ ಆಪ್ಟಿನ್ ಮಾಡಲಿಕ್ಕೆ ಸಹಕಾರಿ ಆಗ್ಬೋದು ಅನ್ನೋಂಥ ಉದ್ದೇಶದಿಂದ ನಾನು ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಸೊ ಇದು ಕೊನೆಯವರೆಗೆ ಈ ವಿಡಿಯೋವನ್ನು ನೋಡಿದರೆ ಖಂಡಿತವಾಗಿ ನಿಮಗಿದು ಸಹಕಾರಿಯಾಗ್ಬೋದು. ಮೊದಲಿಗೆ ಈ ಒಂದು ಯೋಜನೆಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಪ್ರಶ್ನೆ ಇದೆ. ಆ ಪ್ರಶ್ನೆಗಳಿಗೆ ನಾವು ಅದರಲ್ಲಿರುವಂಥ ಉತ್ತರಗಳ ಬಗ್ಗೆ ನಾವು ಚರ್ಚಿಸ್ತಾ ಹೋಗೋಣ. ಅದರಲ್ಲಿ ನಮಗೆ ಇರುವಂತಹ ಲಾಭಗಳು ಗೊತ್ತಾಗುತ್ತೆ. ಮೊದಲಿಗೆ ಇದರಲ್ಲಿ ಕೆ ಎಸ್ ಎಸ್ ಈ ಯೋಜನೆಗೆ ಯಾರು ಅರ್ಹರು ಅಂತ ಕೇಳಿದ್ದಾರೆ. ಇದು ಸಿಂಪಲ್ ಆಗಿ ಹೇಳಬೇಕಾದ್ರೆ ಯಾರು ಸರ್ಕಾರಿ ನೌಕರರಾಗಿದ್ದಾರೆ, ರಾಜ್ಯ ಸರ್ಕಾರಿ ನೌಕರರಾಗಿದ್ದಾರೆ, ಖಾಯಂ ನೌಕರರು, ಅವರು ಮಾತ್ರ ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಇದರಲ್ಲಿ ಅರ್ಹ ಅವಲಂಬಿತರು ಯಾರು ಅಂತ ಕೇಳಿದ್ದಾರೆ, ಡಿಪೆಂಡೆಂಟ್ಸ್. ಇದರಲ್ಲಿ ಸರ್ಕಾರಿ ನೌಕರರು, ಅವರ ಪತಿ ಅಥವಾ ಪತ್ನಿ, ತಂದೆ ಮತ್ತು ತಾಯಿ, ಅದು ಮಲತಾಯಿ ಆಗಿದ್ದರೂ ಕೂಡ ಅದರಲ್ಲಿ ಅವರು ಈ ಒಂದು ಯೋಜನೆಗೆ ಒಳಪಡಬಹುದು, ಮತ್ತು ಅವರ ಮಕ್ಕಳು. ಆದರೆ ತಂದೆ ತಾಯಿ ಒಂದು ವೇಳೆ ತುಟ್ಟಿ ಭತ್ಯೆಯನ್ನು ಸೇರಿಸಿ ಎಂಟು ಸಾವಿರದ ಐದುನೂರು ರೂಪಾಯಿಗಿಂತ ಜಾಸ್ತಿ ಆದಾಯವನ್ನು ಹೊಂದಿದರೆ ಅವರು ಇದು ಯೋಜನೆಗೆ ಒಳಪಡುವುದಿಲ್ಲ. ಮತ್ತು ಅವಲಂ ಅವರ ಮೇಲೆ ಕಂ ಕಂಪ್ಲೀಟಾಗಿ ಡಿಪೆಂಡ್ ಆಗಿರುವಂತಹ ಮಕ್ಕಳು ಈ ಒಂದು ಯೋಜನೆಗೆ ಒಳಪಡ್ತಾರೆ. ಮುಂದಿನ ಪ್ರಶ್ನೆಯಾಗಿರುತ್ತೆ, ಕೆ ಎಸ್ ಎಸ್ ಯೋಜನೆಗೆ ಒಳಪಡದ ಸರ್ಕಾರಿ ನೌಕರರು ಯಾರು ನೌಕರರು ಯಾರು ಅಂತ. ಅದ್ರ ಬಗ್ಗೆ ಈಗಾಗಲೇ ನಾವು ನೋಡಿದ್ದೇವೆ, ಇನ್ನೊಮ್ಮೆ ಚರ್ಚೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಯಾರ್ಯಾರು ರಾಜ್ಯ ಸರ್ಕಾರಿ ನೌಕರರಾಗಿರ್ತಾರೆ, ಕಾಯಂ ನೌಕರರಾಗಿರ್ತಾರೆ, ಅವರು ಮಾತ್ರ ಈ ಯೋಜನೆಗೆ ಒಳಪಡ್ತಾರೆ. ಅವರನ್ನು ಬಿಟ್ಟು ಉಳಿದವರೆಲ್ಲ ಸೆಂಟ್ರಲ್ ಗೌರ್ಮೆಂಟಲ್ಲಿರ್ಬೋದು ಅಥವಾ ಏಡೆಡಲ್ಲಿರ್ಬೋದು, ಅನುದಾನ ರಹಿತ ಇರ್ಬೋದು, ಅವರು ಈ ಯೋಜನೆಗೆ ಒಳಪಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಈ ಅನುದಾನಿತ ಮತ್ತು ಅನುದಾನ ರಹಿತ ಏನು ನೌಕರರಿದ್ದಾರೆ ಅವರನ್ನು ಕೂಡ ಈ ಯೋಜನೆಗೆ ಒಳಪಡಿಸಲಿ ಅನ್ನುವಂಥದ್ದು ನಮ್ಮ ಒಂದು ಹಾರೈಕೆಯಾಗಿದೆ. ಸರಿ, ಹಾಗಾದರೆ ಮುಂದಿನ ಪ್ರಶ್ನೆ ಆಗಿರುತ್ತೆ ಕುಟುಂಬ ಅಂದರೆ ಏನು ಅಂತ. ಇದ್ರ ಬಗ್ಗೆಯೂ ನಾವು ತಿಳ್ಕೊಂಡಿದ್ದೇವೆ, ಅದರ ಬಗ್ಗೆ ಮತ್ತೆ ಚರ್ಚೆ ಮಾಡಲಿಕ್ಕೆ ಹೋಗೋದು ಬೇಡ. ಬಹಳ ಮುಖ್ಯವಾಗಿರುವಂಥ ಅಂಶವನ್ನು ಮಾತ್ರ ನಾವು ನೋಡ್ತಾ ಹೋಗೋಣ. ಸರ್ಕಾರ ನೌಕರರು ಪ್ರೊಬೇಷನರಿ ಪೀರಿಯಡ್ ಇದ್ರು ಇದರಲ್ಲಿದ್ದರೆ ಅವರು ಕೂಡ ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಇದು ಬಹಳ ಮುಖ್ಯವಾಗಿರುತ್ತೆ. ಯಾರ್ಯಾರು ಪ್ರೊಬೇಷನಲ್ ಪೀರಿಯಡಲ್ಲಿದ್ದಾರೆ ಅವರು ಕೂಡ ಈ ಯೋಜನೆಗೆ ಒಳಪಡಬಹುದಾಗಿದೆ. ಇಲ್ಲೊಂದು ಇನ್ನೊಂದು ಬಹಳ ಮುಖ್ಯವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಗಂಡ ಹೆಂಡತಿ ಇಬ್ಬರೂ ಕೂಡ, ಪತಿ ಪತ್ನಿ ಇಬ್ಬರು ಕೂಡ ಸರ್ಕಾರಿ ನೌಕರರಾಗಿದ್ದರೆ ಅವರು ಇಬ್ಬರು ಕೂಡ ನೋಂದಾವಣೆ ಮಾಡಬೇಕಾ ಅಂತ. ಇದರಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಅಂದರೆ ಯಾರಾದರೂ ಒಬ್ಬರು ನೋಂದಾವಣೆ ಮಾಡಿದರೆ ಸಾಕು. ಅದರಲ್ಲಿ ಯಾರಾದರೂ ಅಂತಲ್ಲ, ಯಾರ ಮೂಲ ವೇತನ ಜಾಸ್ತಿ ಇರ್ತದೆ ಅವರು ಕಾರ್ಡ್ ಹೋಲ್ಡರ್ ಆಗಿರ್ತಾರೆ. ಒಂದು ವೇಳೆ ಇನ್ನೊಬ್ಬರು ಏನಿದ್ದಾರೆ, ಉದಾಹರಣೆಗೆ ಪತಿ ಇದರಲ್ಲಿ ನೋಂದಾವಣೆ ಮಾಡಿಸ್ತಾರೆ. ಪತಿ ನೋಂದಾವಣೆ ಮಾಡಿಸಿದರೆ ಪತ್ನಿ, ಮಕ್ಕಳು ಮತ್ತು ಪತಿಯ ತಂದೆ ತಾಯಿ ಇದರಲ್ಲಿ ಡಿಪೆಂಡೆಂಟ್ಸ್ ಆಗಿರ್ತಾರೆ, ಅವರು ಈ ಯೋಜನೆಗೆ ಒಳಪಡ್ತಾರೆ. ಆದರೆ ಪತ್ನಿಯ ತಂದೆ ತಾಯಿ ಇದಕ್ಕೆ ಒಳಪಡುವುದಿಲ್ಲ. ಒಂದು ವೇಳೆ ಪತ್ನಿ ಸರ್ಕಾರ ನೌಕರರು ಅವರು ತನ್ನ ತಂದೆ ತಾಯಿಯನ್ನು ಕೂಡ ಈ ಯೋಜನೆಗೆ ಒಳಪಡಿಸಬೇಕು ಅಂತ ಆದರೆ ಏನು ಮಾಡಬೇಕಾಗತ್ತೆ, ಇಲ್ಲಿ ಪತ್ನಿಯು ಕೂಡ ಈ ಯೋಜನೆಗೆ ಅವರು ಕೂಡ ನೋಂದಾವಣಿ ಮಾಡಿಸಬೇಕಾಗತ್ತೆ. ಅಂದರೆ ಪತಿ ಪತ್ನಿ ಇಬ್ಬರು ಕೂಡ ನೋಂದಾವಣಿ ಮಾಡಿಸಿದರೆ ಹೆಚ್ಚಿನ ಡಿಪೆಂಡೆನ್ಸನ್ನು ಆ್ಯಡ್ ಮಾಡಲಿಕ್ಕೆ ಸಾಧ್ಯ ಇದೆ. ಮಲಮಕ್ಕಳಿಗೂ ಕೂಡ ಇದರಲ್ಲಿ ನಾವು ಸೌಲಭ್ಯವನ್ನು ನೀಡಬಹುದು, ಅಂದರೆ ಅವರು ಕೂಡ ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಕುಟುಂಬದ ಸದಸ್ಯರ ಅಡಿಯಲ್ಲಿ ಅವಲಂಬಿತ ಅತ್ತೆಯನ್ನು ಸೇರಿಸಬಹುದಾ ಅಂತ ಕೇಳಿದ್ದಾರೆ. ಇದರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ಅವರು ಏನು ಒಂದು ವೇಳೆ ಮಹಿಳಾ ಸರ್ಕಾರ ನೌಕರರಾಗಿದ್ದರೆ ಅವರು ನೋಂದಾವಣಿ ಮಾಡಿಸಿದರೆ ಅವರ ತಂದೆ ತಾಯಿ ಈ ಯೋಜನೆಗೆ ಒಳಪಡ್ತಾರೆ. ಬಟ್ ಅವರ ತಂದೆ ತಾಯಿಯ ಮಾಸಿಕ ಕುಟುಂಬ ಪಿಂಚಣಿ ಯೋಜನೆ, ಅವರ ಕುಟುಂಬ ಒಂದು ವೇಳೆ ಪಿಂಚಣಿ ಪಡೀತಾ ಇದ್ದರೆ ಅದು ಎಂಟು ಸಾವಿರದ ಐದುನೂರು ರೂಪಾಯಿಗಿಂತ ಕಡಿಮೆ ಆಗಿರಬೇಕು. ತುಟ್ಟಿ ಭತ್ಯೆಯನ್ನು ಸೇರಿಸಿ ಎಂಟು ಸಾವಿರದ ಐನೂರು ರೂಪಾಯಿಗಿಂತ ಜಾಸ್ತಿ ಇದ್ದರೆ ಅವರು ಈ ಯೋಜನೆಗೆ ಒಳಪಡುವುದಿಲ್ಲ. ಕೆ ಎಸ್ ಎಸ್ ಯೋಜನೆಯಲ್ಲಿ ಅವಲಂಬಿತರಾಗಿರುವಂತಹ ಪುತ್ರರು ಹೆಣ್ಣು ಮಕ್ಕಳಿಗೆ ಯಾವ ಯಾವ ವಯಸ್ಸಿನ ಮಿತಿ ಇದೆ ಅಂತ ಕೇಳಿದ್ದಾರೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಇಲ್ಲಿ ನಾವು ನೋಡಬೇಕಾದ್ರೆ ಇಲ್ಲಿ ವಯಸ್ಸಿನ ಮಿತಿ ಏನು ಹೇಳುತ್ತೆ ಅಂದರೆ, ಅವರು ಉದ್ಯೋಗ ಗಳಿಸುವವರೆಗೆ ಅಥವಾ ಮೂವತ್ತು ವರ್ಷ ಆಗುವವರೆಗೆ ಅಥವಾ ಮದುವೆ ಆಗುವವರೆಗೆ, ಈ ಮೂರರಲ್ಲಿ ಯಾವುದು ಮೊದಲಾಗುತ್ತೋ ಅಲ್ಲಿಯವರೆಗೆ ಯೋಜನೆಗೆ ಅವರು ಒಳಪಡ್ತಾರೆ.
ಒಂದು ವೇಳೆ ಶಾಶ್ವತ ಅಂಗವೈಕಲ್ಯತೆಯನ್ನು ಹೊಂದಿದರೆ ಅವರು ಯೋಜನೆಗೆ ಶಾಶ್ವತವಾಗಿ ಯೋಜನೆಯನ್ನು ಪಡೀತಾರೆ ಅನ್ನುವಂಥದ್ದು ಮಾಹಿತಿ ಇಲ್ಲಿ ಲಭ್ಯ ಇದೆ. ನೆಕ್ಸ್ಟ್, ಇದರಲ್ಲಿ ಯಾವ ಯಾವ ವಾರ್ಡ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಅವರಿಗೆ ಪ್ರೈವೇಟ್ ವಾರ್ಡ್ ಸಿಗುತ್ತೆ. ಇದರಲ್ಲಿ ಇನ್ಪೇಷೆಂಟ್ ಆಗಿ ಅಡ್ಮಿಷನ್ ಆದಾಗ ಅವರು ಪ್ರೈವೇಟ್ ವಾರ್ಡನ್ನು ಪಡಿಬಹುದು. ಗ್ರೂಪ್ ಸಿ ನೌಕರರು ಅಂದರೆ ಹೈಸ್ಕೂಲ್ ಟೀಚರ್ಸ್ ಇರ್ಬೋದು, ಎಚ್ ಎಮ್ ಅನ್ನು ಹೊರತುಪಡಿಸಿ ಅವರೆಲ್ಲ ಯಾವುದರಲ್ಲಿ ಬರ್ತಾರೆ? ಸೆಮಿ ಪ್ರೈವೇಟ್ ವಾರ್ಡ್ನಲ್ಲಿ ಬರ್ತಾರೆ. ಗ್ರೂಪ್ ಡಿ ಅವರಿಗೆ ಜನರಲ್ ವಾರ್ಡ್ ಸಿಗುತ್ತೆ. ನೆಕ್ಸ್ಟ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಫಲಾನುಭವಿ ನಿಗದಿಪಡಿಸಿರುವಂಥ ವಾರ್ಡ್ ಮಾನದಂಡಕ್ಕಿಂತ ಮಾನದಂಡಕ್ಕಿಂತ ಜಾಸ್ತಿಯನ್ನು ಪಡೀತಾ ಇದ್ದಾರೆ. ಉದಾಹರಣೆಗೆ ನಾವೀಗ ಸಿ ನಬ್ ಗ್ರೂಪ್ ನೌಕರರು, ನಮಗೆ ಪ್ರೈವೇಟ್ ವಾರ್ಡ್ ಬೇಕಂತಾದರೆ ನಾವು ಪ್ರೈವೇಟ್ ವಾರ್ಡನ್ನು ಪಡಿಬಹುದು. ಹೆಚ್ಚಿನ ಅಮೌಂಟ್ ಏನಿದೆ ಅದನ್ನು ನಾವು ಪಾವತಿಯನ್ನು ಮಾಡಬೇಕಾಗತ್ತೆ. ನೋಂದಾಯಿತ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡೆಯಲು ಫಲಾನುಭವಿಗಳಿಗೆ ಯಾವ ದಾಖಲೆಯನ್ನು ಅಗತ್ಯ ಇದೆ? ಒಂದು ವೇಳೆ ನಾವು ನೋಂದಾಯಿಸಿಕೊಂಡಿದ್ದೇವೆ, ನಾವು ಹಾಸ್ಪಿಟ್ಲಲ್ಲಿ ಹೋಗಿ ಈ ಯೋಜನೆಯ ಫಲಾನುಭವಿಗಳಾಗಿ ನಮಗೆ ಚಿಕಿತ್ಸೆಯನ್ನು ಪಡಿಬೇಕಾಗತ್ತೆ, ನಾವು ಏನನ್ನ ದಾಖಲೆಯನ್ನು ಕೊಡಬೇಕು? ಅಲ್ಲಿ ಕೇಳಿರುವಂಥದ್ದು ಡಿ ಡಿ ಒ ಸಹಿ ಇರುವಂತಹ ದೃಢೀಕರಣ ಪತ್ರ ಅಥವಾ ಕೆ ಎಸ್ ಎಸ್ ಕಾರ್ಡ್ನ ಅವಶ್ಯಕತೆ ಇರ್ತದೆ. ಇದು ಎರಡರಲ್ಲಿ ಒಂದು ಯಾವುದಾದ್ರೂ ನಾವು ಪ್ರೆಸೆಂಟ್ ಮಾಡಿದರೆ ಸಾಕಾಗತ್ತೆ. ಯಾರಾದರೂ ರೆಫರಲ್ ಮಾಡಬೇಕಾ, ಅಗತ್ಯ ಇದೆಯಾ? ರೆಫರಲ್ ಉದ್ದೇಶಕ್ಕಾಗಿ ತಜ್ಞರನ್ನು ತಜ್ಞರು ಏನು ಮಾಡಬೇಕು ಅದನ್ನು ರೆಫರ್ ಮಾಡಿದರೆ ಮಾತ್ರ ಆ ಆಸ್ಪತ್ರೆಗೆ ಹೋಗಿ ನಾವು ಚಿಕಿತ್ಸೆಯನ್ನು ಪಡಿಬಹುದು ಅನ್ನುವ ಪ್ರಶ್ನೆಗೆ ಇಲ್ಲ. ಇಲ್ಲಿ ರೆಫರ್ ಮಾಡುವಂಥ ಅವಶ್ಯಕತೆ ಇಲ್ಲ, ನೇರವಾಗಿ ನಾವು ಹೋಗಿ ಆ ಚಿಕಿತ್ಸೆಯನ್ನು ಪಡಿಬಹುದು. ಕೆಲವೊಂದು ಚಿಕಿತ್ಸೆಗೆ ಮಾತ್ರ, ಅದು ಏನು ದೊಡ್ಡ ಚಿಕಿತ್ಸೆ ಅಂದರೆ I V F ಇರ್ಬೋದು, ರಿಪ್ಲೇಸ್ಮೆಂಟ್ ಇರ್ಬೋದು, ಟ್ರಾನ್ಸ್ಪ್ಲಾಂಟ್ ದೊಡ್ಡ ಮಟ್ಟದ ಚಿಕಿತ್ಸೆ ಆಗಿರುತ್ತೆ. ಅಂತಹ ಚಿಕಿತ್ಸೆಗೆ ಮಾತ್ರ ಏನಾಗಿರುತ್ತೆ ಅಂದರೆ ಅನುಮೋದನೆಯೊಂದಿಗೆ ಏನು ಮಾಡಬೇಕು, ಮಂಜೂರಾತಿಯನ್ನು ಪಡಿಬೇಕು ಅನ್ನುವಂಥದ್ದನ್ನು ಇದರಲ್ಲಿ ತಿಳಿಸಿದ್ದಾರೆ. ಉಳಿದ ಸಾಮಾನ್ಯ ಚಿಕಿತ್ಸೆಗೆ ಏನು ಮಾಡಬಾರ್ದು, ಯಾವುದರ ಅವಶ್ಯಕತೆ ಇಲ್ಲ, ಇಲ್ಲಿ ರೆಫರ್ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಕೆ ಎಸ್ ಎಸ್ ಅಡಿಯಲ್ಲಿ ಪಾವತಿಸಲಾಗುವ ಚಿಕಿತ್ಸಾ ವೆಚ್ಚದ ಅರ್ಹದಾಯಕ ಮೊತ್ತ ಎಷ್ಟು, ಎಷ್ಟರವರೆಗೆ ನಾವು ಖರ್ಚು ಮಾಡಬಹುದು, ಅದರಲ್ಲಿ ಚಿಕಿತ್ಸೆ ಪಡಿಬಹುದು, ಇದಕ್ಕೆ ಯಾವುದೇ ಹೊರಮಿತಿ ಇಲ್ಲ. ಐದು ಲಕ್ಷ, ಹತ್ತು ಲಕ್ಷ, ಐವತ್ತು ಲಕ್ಷ ಎಷ್ಟು ಹಣ ಖರ್ಚಾದರೂ ಕೂಡ ಅದಕ್ಕೆ ಯಾವುದೇ ಹೊರಮಿತಿ ಇಲ್ಲ ಅಂತ ಹೇಳಿದ್ದಾರೆ. ಇದು ಕೂಡ ಬಹಳ ಮುಖ್ಯವಾಗಿರುತ್ತೆ. ನೆಕ್ಸ್ಟ್, ಕೆ ಎಸ್ ಎಸ್ ಫಲಾನುಭವಿಗಳು ಆರೋಗ್ಯ ಸೇವೆಗಳನ್ನು ಎಲ್ಲಿ ಪಡೆಯಬಹುದು? ಯಾವ ಯಾವ ಆಸ್ಪತ್ರೆಗಳಲ್ಲಿ ಈ ಒಂದು ಅವರು ರಿಜಿಸ್ಟರ್ ಮಾಡಿದ್ದಾರೆ, ಕೆ ಎಸ್ ಎಸ್ ಅಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ, ಅದರ ಲಿಸ್ಟ್ ಕೂಡ ಲಭ್ಯ ಇದೆ, ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ಆ ಆಸ್ಪತ್ರೆಗಳಲ್ಲಿ ನಾವು ಚಿಕಿತ್ಸೆಯನ್ನು ಪಡಿಬೋದು ಅಥವಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ನಾವು ಚಿಕಿತ್ಸೆಯನ್ನು ಪಡಿಬಹುದು.
ಇದು ಬಹಳ ಮುಖ್ಯವಾಗಿರುವಂಥದ್ದು ಏನಂದರೆ, ಮೊದಲ ಹಂತದಲ್ಲಿ ಕೆ ಎ ಎಸ್ ಎಸ್ನಲ್ಲಿ ನೀಡುವ ಸೌಲಭ್ಯಗಳೇನು? ಮೊದಲ ಹಂತದಲ್ಲಿ ಕೆ ಎ ಎಸ್ ಎಸ್ ಅಡಿಯಲ್ಲಿ ಒಳರೋಗಿ ಚಿಕಿತ್ಸೆ ಅಥವಾ ಹಗಲು ಚಿಕಿತ್ಸಾ ಕೇಂದ್ರ, ಡೇ ಕೇರ್ನಲ್ಲಿ ಕಣ್ಣಿನ ಚಿಕಿತ್ಸಾ ಆಸ್ಪತ್ರೆ ಇರ್ಬೋದು ಅಥವಾ ದಂತ ಚಿಕಿತ್ಸಾ ಆಸ್ಪತ್ರೆಗಳಲ್ಲಿ ಮಾತ್ರ ಈ ಸೌಲಭ್ಯವನ್ನು ಪಡಿಬಹುದು. ಇದು ಬಹಳ ಮುಖ್ಯವಾಗಿರುವಂಥದ್ದು. ನಾನು ಅನೇಕರು ಚರ್ಚೆ ಮಾಡೋದನ್ನು ಕೂಡ ಇದು ನೋಡಿದ್ದೇನೆ. ಇಲ್ಲಿ ಒಳರೋಗಿಯಾಗಿದ್ದರೆ ಮಾತ್ರ ನಾವು ಈ ಚಿಕಿತ್ಸೆಯ ಪ್ರಯೋಜನವನ್ನು ಪಡ್ಕೊಳ್ಬಹುದು ಅನ್ನುವಂಥ ವಿಷಯವನ್ನು ತಿಳಿಸಿದ್ದಾರೆ. ಒಂದು ವೇಳೆ ಹೊರರೋಗಿಯಾಗಿದ್ದರೆ ನಾವು ಪೂರ್ಣ ಪಾವತಿಯನ್ನು ಮಾಡಬೇಕಾ ಅನ್ನೋದರ ಬಗ್ಗೆ ಮುಂದಿನ ಪ್ರಶ್ನೆಯಲ್ಲಿ ಉತ್ತರ ಬರುತ್ತೆ. ಇದಕ್ಕೆ ಕೆಲವರು ಹೇಳುವಂಥದ್ದು ಏನಂದರೆ, ನಾವು ಒಳರೋಗಿಯಾಗಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ರೆ ಮಾತ್ರ ಸಿಗುತ್ತೆ, ಹೊರರೋಗಿಯಾಗಿ ಚಿಕಿತ್ಸೆ ಪಡೆದೇ ನಾವು ಪಡ್ಕೊಂಡ್ರೆ ಅದನ್ನು ಖರ್ಚು ಜಾಸ್ತಿ ಆಗಿರೋದ್ರಿಂದಾಗಿ ನಾವು ಈ ಯೋಜನೆಗೆ ಒಳಪಟ್ಟರೂ ಕೂಡ ನಮಗೆ ಹೆಚ್ಚಿನ ಲಾಭ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ಇಲ್ಲೂ ಮುಂದಿನ ಪ್ರಶ್ನೆ ಏನು ಹೇಳ್ತದೆ ಅಂದರೆ, ಮೊದಲ ಹಂತ ಅಂತ ಹೇಳ್ತಾ ಇದೆ. ಎರಡನೇ ಹಂತದಲ್ಲಿ ಈ ಹೊರರೋಗಿಯಾಗಿದ್ದರೂ ಕೂಡ ಈ ಚಿಕಿತ್ಸೆಗೆ ಒಳಪಡುವ ಸಾಧ್ಯತೆ ಇದೆ. ಇದರ ಅರ್ಥ ಅಂದರೆ ಇಲ್ಲಿ ನಾವು ಗಮನಿಸಬೇಕಾದದ್ದು, ಒಮ್ಮೆ ನಾವು ಆಪ್ಟೌಟ್ ಮಾಡಿದ್ದೇವೆ ಅಂದರೆ ಈ ಯೋಜನೆಗೆ ಒಳಪಡುವುದಿಲ್ಲ ಅಂತ ಹೇಳಿ ನಾವು ಲೆಟರನ್ನು ನಾವು ಫಾರ್ಮೇಟನ್ನು ನಾವು ಡಿ ಡಿ ಒ ಅವರಿಗೆ ಭರ್ತಿ ಮಾಡಿ ಕೊಟ್ಟಿದ್ದೇವೆ ಅಂತ ಆದರೆ, ಮತ್ತೆ ಒಂದು ವೇಳೆ ಒಂದು ವರ್ಷದ ನಂತರ ನಾವು ಹೊರರೋಗಿಯಾಗಿಯೂ ಕೂಡ ಚಿಕಿತ್ಸೆಯನ್ನು ಪಡೆಯಬಹುದು ಅನ್ನುವಂಥ ಆದೇಶವನ್ನು ಸರ್ಕಾರ ಮಾಡಿದಾಗ ನಾವು ಮತ್ತೆ ಆಪ್ಟ್ ಇನ್ ಮಾಡಲಿಕ್ಕೆ ಅವಕಾಶ ಇಲ್ಲ. ನಾವು ಈ ಯೋಜನೆಗೆ ಒಳಪಡ್ತೇವೆ ಅನ್ನುವಂತಹ ಒಂದು ವಿನಂತಿ ಪತ್ರವನ್ನು ಕೊಡಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಆದ್ದರಿಂದಾಗಿ ನಾವು ಹೆಚ್ಚಿನ ವರ್ಷದ ಸೇವೆಗಳನ್ನು ಒಂದು ವೇಳೆ ಹೊಂದಿದರೆ ನಾವು ಮುಂದಿನ ದಿನಗಳಲ್ಲಿ ಹೊರರೋಗಿಯಾಗಿದ್ದರೂ ಕೂಡ ಚಿಕಿತ್ಸೆಯ ಏನು ಹಣವನ್ನು ಸರ್ಕಾರ ಅಥವಾ ನಮಗೆ ಈ ಒಂದು ಯೋಜನೆ ಹೊರರೋಗಿಯವರಿಗೂ ಕೂಡ ಕೊಡ್ತಾರೆ ಅಂತ ಆದರೆ ನಾವು ಯೋಜನೆಗೆ ಒಳಪಟ್ಟರೆ ನಮಗೆ ಹೆಚ್ಚಿನ ಲಾಭ ಇರುತ್ತೆ. ಇಲ್ಲಂತೂ ಇನ್ನೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಏನಂದರೆ, ಮೊದಲ ಹಂತದಲ್ಲಿ ನೋಡಿ ಇಲ್ಲಿ ಹೊರರೋಗಿಯವರಿಗೆ ಚಿಕಿತ್ಸೆ ಇಲ್ಲ, ಆದರೆ ಕೆ ಎ ಎಸ್ ಎಸ್ ಫಲಾನುಭವಿಗಳು ಯಾರ್ಯಾರು ಅದರಲ್ಲಿ ನೋಂದಾವಣಿ ಮಾಡಿದ್ದಾರೆ, ಮುಂದಿನ ಆದೇಶದವರೆಗೆ, ಮುಂದಿನ ಆದೇಶ ಆಗುವವರೆಗೆ, ಅಂದರೆ ಹೊರರೋಗಿಯವರು ಕೂಡ ಚಿಕಿತ್ಸೆಗೆ ಒಳಪಡ್ತಾರೆ ಅನ್ನುವಂಥ ಆದೇಶ ಆಗುವವರೆಗೆ ಹೊರರೋಗಿ ಚಿಕಿತ್ಸಾ ಸೌಲಭ್ಯವನ್ನು ಹಿಂಬರಿಸಿಕೊಳ್ಳಲು ಅರ್ಹರಾಗಿರುತ್ತಾರೆ ಅನ್ನುವಂಥ ಪಾಯಿಂಟನ್ನು ಕೊಟ್ಟಿದ್ದಾರೆ. This is very very important point. ಅಂದರೆ ಇದರ ಅರ್ಥ ಏನಾಯಿತು ಅಂದರೆ, ನಾವು ಹೊರರೋಗಿಯಾಗಿದ್ದರೂ ಕೂಡ ಚಿಕಿತ್ಸೆಯನ್ನು ಪಡೆದಿದ್ರೆ ಅದನ್ನು ರೀಎಂಬರ್ಸ್ಮೆಂಟ್ ಮಾಡಬಹುದು. ಈಗ ಯಾವ ರೀತಿ ರೀಎಂಬರ್ಸ್ಮೆಂಟ್ ಫೆಸಿಲಿಟಿ ಇದೆ, ಸರ್ಕಾರಿ ನೌಕರರು ಖರ್ಚನ್ನು ಕೊಟ್ಟು ಅದಾದ ಮೇಲೆ ನಾವು ಬಿಲ್ಸನ್ನು ಪ್ರೊಡ್ಯೂಸ್ ಮಾಡಿ ಡಿ ಡಿ ಅವ್ರ ಮೂಲಕ ನಾವು ಏನು ಹಣವನ್ನು ವಾಪಸ್ ಪಡಿತೇವೆ, ಮರುವೆಚ್ಚ ಆಗತ್ತೆ. ಅದೇ ರೀತಿ ಇಲ್ಲಿಯೂ ಕೂಡ ಹೊರರೋಗಿ ಚಿಕಿತ್ಸಾ ಸೌಲಭ್ಯವನ್ನು ಹಿಂಬರಿಸಿಕೊಳ್ಳಲು ಅರ್ಹರಾಗಿರ್ತಾರೆ ಅನ್ನುವಂತಹ ವಿಷಯವನ್ನು ತಿಳಿಸಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮುಂದಿನ ದಿನಗಳಲ್ಲಿ ಬರಬಹುದು, ಆವಾಗ ಮತ್ತು ಚರ್ಚೆ ಮಾಡೋಣ. ಅಂದರೆ ಇದರ ಅರ್ಥ ಏನಾಯಿತು ಅಂದರೆ, ಈಗ ಒಳರೋಗಿಯಾಗಿದ್ದರೆ ಮಾತ್ರ ಅರ್ಹರಾಗಿರ್ತಾರೆ, ಮುಂದಿನ ದಿನದಲ್ಲಿ ಹೊರರೋಗಿಯಾಗಿದ್ದರೂ ಕೂಡ ಈ ಯೋಜನೆಗೆ ಒಳಪಡುವಂಥ ಸಾಧ್ಯತೆ ಇದೆ. ಅಷ್ಟರವರೆಗೆ ಹೊರರೋಗಿಯಾಗಿದ್ದು ಚಿಕಿತ್ಸೆ ಪಡೆದರೆ ಅವರು ಮರುಪಾವತಿಯನ್ನು ಮಾಡಬಹುದು, ಹಿಂಬರಿಸಿಕೊಳ್ಳಲು ಅರ್ಹರಾಗಿರ್ತಾರೆ. ಚಿಕಿತ್ಸಾ ವೆಚ್ಚವನ್ನು, ಚಿಕಿತ್ಸಾ ಸೌಲಭ್ಯವನ್ನು ಹಿಂಬರಿಸಿಕೊಳ್ಳಲು ಅರ್ಹರಾಗಿರ್ತಾರೆ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್, ಕೆ ಎ ಎಸ್ ಎಸ್ ಅಡಿಯಲ್ಲಿ ಲಸಿಕೆಗಳ ಮಾರ್ಗಸೂಚಿಗಳು ಯಾವುವು? ಯಾವ ಯಾವ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಇದೆ, ಅದರ ಅಡಿಯಲ್ಲಿ ಆ ಏನೇನು ಲಸಿಕೆಗಳು ಬರುತ್ತೆ ಹಾಗೂ ಕೆ ಎಸ್ ಎಸ್ ಅಡಿಯಲ್ಲಿ ನಿರ್ದಿಷ್ಟಪಡಿಸಿದ ಲಸಿಕೆಗಳಿಗೆ ಮಾತ್ರ ಅವರು ಅರ್ಹರಾಗಿರ್ತಾರೆ. ನೆಕ್ಸ್ಟ್, ಕೆ ಎಸ್ ಎಸ್ ಫಲಾನುಭವಿಗಳು ಕೆ ಎಸ್ ಎಸ್ನಿಂದ ನೋಂದಾಯಿತ ಖಾಸಗಿ ಆಸ್ಪತ್ರೆಯಲ್ಲಿ ಎಷ್ಟು ಬಾರಿ ಚಿಕಿತ್ಸೆಯನ್ನು ಪಡೆಯಬಹುದು, ಎಷ್ಟು ಬಾರಿ ತಜ್ಞರನ್ನು ಸಂಪರ್ಕಿಸಬಹುದು ಅಂತ ಹೇಳಿದರೆ, ಫಲಾನುಭವಿಯು ಒಂದೇ ನೋಂದಾಯಿತ ಆಸ್ಪತ್ರೆಗೆ ಒಂದು ತಿಂಗಳ ಅವಧಿಯಲ್ಲಿ ಮೂರು ಬಾರಿ ಭೇಟಿ ನೀಡಬಹುದು. ಪ್ರತಿ ಭೇಟಿಯ ಸಮ ಸಮಯದಲ್ಲಿ ಫಲಾನುಭವಿಯು ಒಂದೇ ಆಸ್ಪತ್ರೆಯಲ್ಲಿ ಮೂರು ವಿಭಿನ್ನ ತಜ್ಞರನ್ನು, ಮೂರು ವಿಭಿನ್ನ ಬೇರೆ ಬೇರೆ ತಜ್ಞರನ್ನು ಸಂಪರ್ಕಿಸಬಹುದು ಅಂತ ಹೇಳಿದ್ದಾರೆ. ಇದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಒಂದು ತಿಂಗಳಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಗರಿಷ್ಠ ಮೂರು ತಜ್ಞರನ್ನು ಸಂಪರ್ಕಿಸಬಹುದು. ಕೆ ಎಸ್ ಎಸ್ ಯೋಜನೆ ಅಡಿಯಲ್ಲಿ ನೋಂದಾಯಿ ನೋಂದಾವಣೆ ಮಾಡದ ಖಾಸಗಿ ಆಸ್ಪತ್ರೆಗಳಲ್ಲಿ ತುರ್ತು ಸಂದರ್ಭದಲ್ಲಿ ಚಿಕಿತ್ಸೆಯನ್ನು ಪಡಿಬಹುದಾ ಅಂತ ಹೇಳಿದ್ದಾರೆ. ಇಲ್ಲಿ ಅಂತಹ ಆಸ್ಪತ್ರೆಗಳಲ್ಲಿ ತುರ್ತು ಸಂದರ್ಭಗಳಲ್ಲಿ ಚಿಕಿತ್ಸೆಯನ್ನು ಪಡೆದು ಅದನ್ನು ಕೆ ಎಸ್ ಎಸ್ ದರಗಳಲ್ಲಿ ಹಿಂಬರಿಸಿಕೊಳ್ಳಲ್ಲ, ಅಂದರೆ ರಿಎಂಬರ್ಸ್ಮೆಂಟ್ ಮಾಡಲಿಕ್ಕೆ ಅವಕಾಶ ಇದೆ. ಇಲ್ಲಿ ಒಂದು ವೇಳೆ ಎಮರ್ಜೆನ್ಸಿ ಟೈಮಲ್ಲಿ ನೋಂದಾವಣೆ ಮಾಡಂಥ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದರೆ ಅಲ್ಲಿ ಅವರ ಕೆ ಎಸ್ ಎಸ್ ದರದ ಪ್ರಕಾರ ಅಥವಾ ಅಲ್ಲಿ ಖರ್ಚಾದ ದರದ ಪ್ರಕಾರ ಅವರಿಗೆ ರೀಎಂಬರ್ಸ್ಮೆಂಟ್ ಮಾಡಲಿಕ್ಕೆ ಅದರ ಅಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಕಡಿಮೆ ಇರುತ್ತೋ ಆ ವೆಚ್ಚ ಅಲ್ಲಿ ಸಿಗುತ್ತೆ. ಅನುಮೋದಿತ ಕೆ ಎಸ್ ಎಸ್ ದರಗಳಿಗಿಂತ ಹೆಚ್ಚಿನ ಮರುಪಾವತಿಯನ್ನು ಪರಿಗಣಿಸಲು ಮಾರ್ಗಸೂಚಿಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ವ್ಯಾಖ್ಯಾನಿಸಲಾದಂಥ ಮಾನದಂಡಗಳ ಅಡಿಯಲ್ಲಿ ಬರುವಂತಹ ಮರುಪಾವತಿಯ ವಿನಂತಿಗಳನ್ನು ವೈದ್ಯಕೀಯ ತಜ್ಞರ ಸಮಿತಿ ಪರಿಶೀಲನೆ ಮಾಡಿ ಅವರು ಡಿಸೈಡ್ ಮಾಡ್ತಾರೆ. ಒಂದು ವೇಳೆ ಇಂಥ ಹಾಸ್ಪಿಟ್ಲಲ್ಲಿ ಏನಾದರೂ ನಿರ್ಲಕ್ಷ್ಯ ಮಾಡಿದರೆ ಅದನ್ನು ಡಿ ಸಿ ಅವರಿಗೆ ಅಥವಾ ಸ್ಟೇಟ್ ಮೆಡಿಕಲ್ ಕೌನ್ಸಿಲ್ ಅವರಿಗೆ ನಾವು ಕಂಪ್ಲೇಂಟನ್ನು ಮಾಡಬಹುದು. ನೌಕರರು ಪ್ರವಾಸದಲ್ಲಿ ಇರಬೇಕಾದ್ರೆ, ಹೊರ ರಾಜ್ಯದಲ್ಲಿ ಇರಬೇಕಾದ್ರೆ ಒಂದು ವೇಳೆ ಚಿಕಿತ್ಸೆಯನ್ನು ಪಡೆದರೆ ಎಮರ್ಜೆನ್ಸಿ ಟೈಮಲ್ಲಿ ಅಂತಹ ಸಂದರ್ಭದಲ್ಲಿ ಕೂಡ ಏನು ಹೇಳ್ತಾರೆ ಅಂದರೆ, ವೈದ್ಯಕೀಯ ತುರ್ತು ಪರಿಸ್ಥಿತಿ ಅಡಿಯಲ್ಲಿ ನೋಂದಾಯಿತವಲ್ಲದ ಖಾಸಗಿ ಆಸ್ಪತ್ರೆ ಚಿಕಿತ್ಸೆ ಪಡ್ಕೊಂಡಿದ್ರೆ ಅದನ್ನು ಹಿಂಬರಿಸಿಕೊಳ್ಳುವಿಕೆಯನ್ನು ತುರ್ತು ಪರಿಸ್ಥಿತಿಯ ವ್ಯಾಖ್ಯಾನದ ಮೇಲೆ ಇಲ್ಲಿ ಅವಕಾಶವನ್ನು ಪರಿಗಣಿಸಲಾಗಿದೆ. ಇದು ಆವಾಗ ಹೇಳಿದಾಗೆ, ಅಂದರೆ ಈಗ ಏನು ಸೌಲಭ್ಯ ಲಭ್ಯ ಇದೆ ಆ ಪ್ರಕಾರ ಅವರು ಮರುವೆಚ್ಚವನ್ನು ಮರುಪಾವತಿ ಮಾಡ್ಬೋದು, ವೆಚ್ಚವನ್ನು ಮರುಪಾವತಿ ಮಾಡಬಹುದು.
ಇಲ್ಲಿ I V ಎಫ್ಗಾಗಿ ಮಾರ್ಗಸೂಚಿಗಳು. I V F ಚಿಕಿತ್ಸೆಯನ್ನು ಜಿಲ್ಲಾ ಸರ್ಕಾರಿ ಸ್ತ್ರೀರೋಗ ತಜ್ಞರಿಂದ ವೈದ್ಯಕೀಯ ಶಿಕ್ಷಣ ಮಹಾವಿದ್ಯಾಲಯ ಅಥವಾ ಜಿಲ್ಲಾ ಆಸ್ಪತ್ರೆಯವರ ಶಿಫಾರಸ್ಸಿನ ಮೇಲೆ ಕೆ ಎಸ್ ಎಸ್ ನಡಿಯಲ್ಲಿ I V F ಚಿಕಿತ್ಸೆಯನ್ನು ಅನುಮೋದಿಸಬಹುದು ಅನುಮತಿಸಬಹುದು ಅಂತ ಹೇಳಿದ್ದಾರೆ. ಅವರ ಏನು ಶಿಫಾರಸು ಬೇಕಾಗುತ್ತೆ. ಆ್ಯಂಬುಲೆನ್ಸ್ ಶುಲ್ಕವನ್ನು ಪರಿ ಪರಿಗಣಿಸಬಹುದಾ, ಹಿಂಬರಿಸಿಕೊಳ್ಬಹುದಾ? ಹೌದು, ಆ್ಯಂಬುಲೆನ್ಸ್ ಶುಲ್ಕವನ್ನು ಕೂಡ ನಗರದೊಳಗೆ ಹಿಂಬರಿಸಿಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಅಲ್ಲಿ ಡಾಕ್ಟರ್ ಏನು ಮಾಡಬೇಕಂದ್ರೆ ಒಂದು ಪ್ರಮಾಣ ಪತ್ರವನ್ನು ಕೊಡಬೇಕು. ಯಾವುದೇ ಇತರ ವಿಧಾನದ ಮೂಲಕ ಸಾಗಿಸುವಿಕೆ ರೋಗಿಯ ಜೀವಕ್ಕೆ ಖಂಡಿತವಾಗಿ ಅಪಾಯವನ್ನು ಮಾಡುತ್ತೆ ಅಂತೇಳಿ ಅವರು ಒಂದು ವೇಳೆ ಸರ್ಟಿಫಿಕೇಟನ್ನು ಕೊಟ್ಟರೆ ಆ ಹಣವನ್ನು ಕೂಡ ನಾವು ಇಲ್ಲಿ ಏನು ಮಾಡ್ಬೋದು ಅಂದರೆ ಹಿಂಬರಿಸಿಕೊಳ್ಳಿಕ್ಕೆ, ಅಂದರೆ ರೀಎಂಬರ್ಸ್ಮೆಂಟ್ ಮಾಡಲಿಕ್ಕೆ ಅವಕಾಶ ಇದೆ. ನನ್ನ ಚಿಕಿತ್ಸೆಗೆ ಅನೇಕ ಸಿಟ್ಟಿಂಗ್ಗಳು ಬೇಕು, ಸೈಕಲ್ಗಳು ಬೇಕು, ಅಂದರೆ ಒಮ್ಮೆ ಆಗುವಂಥದ್ದಲ್ಲ, ತುಂಬ ಸಲ ಅಡ್ಮಿಷನ್ ಆಗಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಪ್ರತಿ ಚಿಕಿತ್ಸೆಗೆ ಅವರು ಏನು ಮಾಡಬೇಕು, ಪ್ರೀ ಆತ್ ಬೇಕಾ ಅಂತ ಹೇಳಿದರೆ ಹೌದು, ಪ್ರತಿ ಚಿಕಿತ್ಸೆಗೂ ಕೂಡ ಪ್ರೀ ಆತ್ ಬೇಕಾಗತ್ತೆ. ನೆಕ್ಸ್ಟ್, ಫಲಾನುಭವಿಗಳು ದೀರ್ಘಕಾಲದ ಕಾಯಿಲೆಗಳಿಗೆ ಅವು ಔಷಧೋಪಚಾರದ ಪಡೆಯುತ್ತಿದ್ದಲ್ಲಿ ನಗದು ರಹಿತವಾಗಿ ಔಷಧ ಪಡೆಯಲು ಕೆ ಎಸ್ ಎಸ್ ಯೋಜನೆಯಲ್ಲಿ ಅವಕಾಶ ಇದೆಯಾ ಅಂತ ಕೇಳಿದ್ದಾರೆ. ದೀರ್ಘಕಾಲದ ಕಾಯಿಲೆಗಳಿಗೆ ಔಷಧೋಪಚಾರ ಪಡೆಯುತ್ತಿದ್ದರೆ ಅವರು ನಗದು ರಹಿತವಾಗಿ ಅಂದರೆ ಕ್ಯಾಶ್ಲೆಸ್ ಆಗಿ ಪಡಲಿಕ್ಕೆ ಅವಕಾಶ ಇದೆಯಾ? ಕೆ ಎಸ್ ಎಸ್ ಯೋಜನೆ ಅಡಿಯಲ್ಲಿ ಹೊರರೋಗಿಯು ಅಂದರೆ ಇಲ್ಲಿ ಹೊರರೋಗಿಯು ಚಿಕಿತ್ಸೆಗೆ ಭರಿಸುವ ಔಷಧ ನಗದು ರಹಿತವಾಗಿರುವುದಿಲ್ಲ. ಇಲ್ಲಿ ಔಷಧಿಯ ಬಗ್ಗೆ ಕೊಟ್ಟಿರುವಂಥದ್ದು ಇದು ಬಹಳ ಮುಖ್ಯವಾಗಿರುತ್ತೆ. ಏನಂದರೆ ಯಾವ ಮೆಡಿಸಿನ್ಸ್ ಇದೆ, ಔಷಧಿ ಇದೆ, ಅದು ನಗದು ರಹಿತವಾಗಿರುವುದಿಲ್ಲ. ಯಾರಿಗೆ? ಹೊರರೋಗಿಯ ಚಿಕಿತ್ಸೆಗೆ ಆಗಿರುವುದಿಲ್ಲ. ಔಷಧೋಪಚಾರಕ್ಕೆ ಸರಕಾರಿ ನೌಕರನು ಭರಿಸಿದ ವೆಚ್ಚವನ್ನು ಪ್ರಸ್ತುತ ಅನುಸರಿಸಲಾಗಿರುತ್ತಿರುವ ಕ್ರಮದಲ್ಲಿ ನಿಯಂತ್ರಣಾಧಿಕಾರಿಗಳು ಏನು ಮಾಡಬೇಕು, ಹಿಂಬರಿಸಿಕೊಳ್ಳಿಕ್ಕೆ ಅವಕಾಶ ಇದೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಫಲಾನುಭವಿಗಳು ನೋಂದಾಯಿಸಲ್ಪಡುವ ಯಾವ ಕ್ರಮ ವಹಿಸಬೇಕು ಅಂದರೆ ನಾವು ನೋಂದಾವಣೆ ಮಾಡಲಿಕ್ಕೆ ಯಾವ ಕ್ರಮವನ್ನು ಅನುಸರಿಸಬೇಕು ಅಂತ ಹೇಳಿದ್ದಾರೆ. ಸೊ ಇದರ ವಿಡಿಯೋವನ್ನು ನಾನು ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ಮಾಡ್ತೇನೆ. ಸೊ ಆ ವಿಡಿಯೋದಲ್ಲಿ ನೀವು ಯಾವ ರೀತಿ ನೋಂದಾವಣೆಯನ್ನು ಮಾಡಿಸಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬಹುದು. ತುರ್ತು ತುರ್ತು ಸಂದರ್ಭದಲ್ಲಿ ಯಾವುದೇ ದಾಖಲಾತಿ ಇಲ್ಲದಿದ್ದಲ್ಲಿ ಏನು ಮಾಡಬೇಕು? ಅವಾಗ ಕೂಡ ತುರ್ತು ಸಂದರ್ಭದಲ್ಲಿ ಡೈರೆಕ್ಟಾಗಿ ಅಡ್ಮಿಟ್ ಆಗ್ಬೋದು ಹಾಸ್ಪಿಟಲಿಗೆ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಆಸ್ಪತ್ರೆಗೆ ಕೊಡಬೇಕು. ಓಕೆ, ಇದಿಷ್ಟು ನಾವು ಇಲ್ಲಿ ಗಮನಿಸಬೇಕಾದದ್ದು ಅಂಶಗಳು. ನೋಂದಣಿ ಮಾಡುವಂತಹ ವಿಧಾನವನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆತ್ಮೀಯರೇ, ನಿಮಗೆ ಏನು ಅನ್ನಿಸ್ತು? ನೀವು ಈಗ ವೀಕ್ಷಕರಾಗಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ಹಾಕಿ. ಒಂದು ವೇಳೆ ನಾವು ಈ ಯೋಜನೆಗೆ ಒಳಪಟ್ಟರೆ ನಮಗೆ ಹೆಚ್ಚಿನ ಲಾಭ ಇದೆಯಾ ಅಥವಾ ಯೋಜನೆಯಿಂದ ಹೊರಗುಳಿದ್ರೆ ನಮಗೆ ಹೆಚ್ಚಿನ ಲಾಭ ಇದೆಯಾ ಅನ್ನೋದನ್ನು ತಿಳ್ಕೊಳ್ಬೇಕು. ಯಾಕಂದರೆ ಇಲ್ಲಿ ಕೆಲವರು ಕೇಳುವಂಥ ಪ್ರಶ್ನೆ ಏನಂದರೆ, ನಾವು ಮೆಡಿಕಲ್ ಅಲವೆನ್ಸ್ ಏನು ಸಿಗ್ತಾ ಇದೆ ನಮಗೆ, ಅದರ ಜೊತೆಯಲ್ಲಿ ಮಾಸಿಕ ಏನು ವಂತಿಗೆ ಇದೆ ಮುನ್ನೂರೈವತ್ತು ರೂಪಾಯಿ ನಮಗೆ ಗ್ರೂಪ್ ಸಿ ಅವರಿಗೆ ಇದೆ, ನಾವು ಅದನ್ನು ಗಮನಿಸಿದ್ದೇವೆ.
ಆ ಆ ವಂತಿಗೆಯನ್ನು ಸೇರಿಸಿದರೆ ನಮ್ಮ ತಿಂಗಳಿಗೆ ವರ್ಷಕ್ಕೆ ಸುಮಾರು ಸಾವಿರಾರು ರೂಪಾಯಿ ಆಗುತ್ತೆ. ಆ ಹಣ ನಮಗೆ ಉಳಿತಾಯ ಆಗುತ್ತೆ ಒಂದು ವೇಳೆ ನಾವು ಯೋಜನೆಯಿಂದ ಹೊರಗುಳಿದ್ರೆ ಅಂತ ಹೇಳಿ ಕೆಲವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನು? ಯೋಜನೆಗೆ ಒಳಪಟ್ಟರೆ ಹೆಚ್ಚಿನ ಲಾಭ ಇದೆಯಾ ಅಥವಾ ಯೋಜನೆಯಿಂದ ಹೊರಗುಳಿದ್ರೆ ಹೆಚ್ಚಿನ ಲಾಭ ಇದೆಯಾ ಅನ್ನೋದನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ಬೋದು. ವಿಡಿಯೋವನ್ನು ವೀಕ್ಷಿಸಿದ್ರೆ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ವಿಡಿಯೋನ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದ.